ಏನ್ ಬಾರಿ ತಪ್ಪೈತಪ್ಪ ಇಲ್ಲಿ.
ಸಂಪತ್ ಇಲ್ಲಿ.
ಯಪ್ಪ ಹನುಮಪ್ಪ, ಮುಂದಿನ ವಿಡಿಯೋಗಳಿಗಾಗಿ ನಮಗ ಆಶೀರ್ವಾದ ಮಾಡಪ್ಪ.
ಹಂಗ ಮಾಡಪ್ಪ.
ನಿನಗೆ ಪುಣ್ಯ ಹತ್ತತ್ತಪ್ಪ.
ಪುಣ್ಯ ಆತತ್ತಪ್ಪ.
ಹಂಗ ಹೊಟ್ಟೆ ಕಿಚ್ಚು ಮಾಡೋರು ಹೊಟ್ಯಾಗ ಒಂದಿಟ್ಟು ಒಳ್ಳೆ ಬುದ್ಧಿ ಹಾಕಪ್ಪ. ಯಾಕಂದ್ರೆ ನಮ್ ವಿಡಿಯೋ ಮೊದಲ ಸಿಕ್ಕಾಪತಿ ಓಡ್ಲಾಕತ್ತೇವು, ಅಂತದ್ರೊಳಗ ಇವ್ರೊಟ್ಟು ಕಲ್ಲು ಹಾಕ್ಲಾಕತ್ತಾರಪ್ಪ. ಅದಕ್ಕೆ ಅವ್ರಿಗೊಂದಿಷ್ಟು ಒಳ್ಳೆ ಬುದ್ಧಿ, ನಮಗೊಂದಿಷ್ಟು ಚಲೋ ಬುದ್ಧಿ, ಇನ್ನೊಂದಿಷ್ಟು ಹೆಚ್ಚಿಗೆ ಹಾಕಪ್ಪ.
ಹನುಮಾನ್ ಜಯ ಹನುಮಾನ್.
ನಾನು ಚೆಲ್ಲ ಹಾಕೊಳ್ಳೆ.
ವಿನಂತಿ.
ಮಾನಸಿಕ ಮಾಡ್ಯಾಳೋ ಯಪ್ಪ ಮೊನಾಲಿಸಾ. ಈ ಅಪ್ಪ ಇಲ್ಲ ಕುಂತ್ರೆ ಕುಂತಿದ್ದೆ, ಸಿಕ್ಕಿದ್ದೆ ಭಾರಿ ಸಿಕ್ಕ್ರಿ ನನಗೆ ಇವತ್ತು ನೀವು.
ಬಾರೋ.
ಮತ್ತ ಆರಾಮಲ್ಲ? ಯಪ್ಪೋ, ಹಗ್ಗೋ ಮಳ್ಳ, ಬಿಸಿಲು ಭಾಳ ಕೆಟ್ಟೈತಪ್ಪ.
ಒಟ್ಟ ಎಲ್ಲಿ ಹೇಳಾರ ಜಾಗದ ಕಡೆ ಎಲ್ಲ ಸೋರ್ಲ.
ಅಲ್ಲ, ಬ್ಯಾಸಿಗೆ ಮತ್ತೆ ಬಿಸಿಲು ಇರ್ಲಾದೇನು ತಣ್ಣಗಿರ್ಬೇಕನ?
ಅಪ್ಪು ಆದ್ರ ಮತ್ತೆ ಹಣಮಪ್ಪ ತಣ್ಣಗದಾನಿಲ್ಲ.
ಹನುಮಪ್ಪ ಮತ್ತೆ ತಣ್ಣಗಿರಾಕ ನಿಮ್ನ ಇಲ್ಲಿ ಬಾ ನಾನು. ಮತ್ತ ಏನ್ ನಡ್ಸಿರಿ?
ಏನಿಲ್ಲ, ಒಂದ್ ರೀಲ್ಸ್ ಮಾಡು ಮಾಮಮ್ಮ, ರೀಲ್ಸ್ ಮಾಡಮ್ಮ.
ರೀಲ್ಸ್ ಮಾಡೋಣ.
ಒಳ್ಳೆ ರೀಲ್ಸ್.
ಹೌದು, ನಾನು ಇದುವರೆಗೂ ಒಂದು ರೀಲ್ಸ್ ಮಾಡಿಲ್ಲ.
ಇಲ್ಲ, ನಾ ರೀಲ್ಸ್ ಎಲ್ಲ ಹುಡುಕಿಟ್ಟಿನಿ, ಬಟ್ ತಿಂಡಿಲೇ ಐತಿ, ಬಟ್ ತಿಂಡಿಲೇ ಮಾಡಮ್ಮ ರೀಲ್ಸ್.
ಹಾ ಹಾ ಆಯ್ತು
ಭಾಳ ದಿನ ಆಯ್ತು, ಮತ್ತೆ ಯಾರೋ ಸಿಕ್ಕಿದ್ಲ, ಇವತ್ತು ನೀನು ಸಿಕ್ಕಿ.
ತಾ, ನಾ ಕ್ಯಾರ್ಮಾ ಹಿಡಿತೀನಿ ತಾ.
ನಾನು ರೀಲ್ಸ್ ಮಾಡ್ತೀನಿ.
ಅದು ಕ್ಯಾಮ್ರಾ, ಕ್ಯಾರ್ಮಾ ಅಲ್ಲ,
ಹಾ, ಕ್ಯಾಮ್ರಾ.
ಯಾವ್ದದ?
ಅದ XXX HD camera.
Okay.
Action.
ತುಳ್ಯಾಕ ಅಂತೇಳಿ 100 ಜನ ಇದ್ರು, ನಮ್ಮನ್ನ ಬೆಳ್ಸಾಕ ಅಂತೇಳಿ 1000 ಜನ ಅದಾರ. ಅವರೇ ನಮ್ಮ ಸೆಲೆಬ್ರಿಟೀಸ್.
ನಾವ್ ಮಾಡೋ ವಿಡಿಯೋ ಲೈಕ್ ಮಾಡ್ಲಿಕ್ಕೆ ನಡಿತೈತಿ, ಅದ ನಮ್ ತಲಿ ಸೈಕ್ ಮಾಡಕ್ ಹೋಗ್ಬೇಡ್ರೆ.
ಹಾ, ಹಿಂಗ್ ನಾನು ಒಂದು ವಿಡಿಯೋ ಮಾಡ್ತೇನ, ಬಾ ಹಿಡಿ ತಗೋ.
ಹಾ,
ಒಂದ್ ನಾನು ಒಂದು ವಿಡಿಯೋ ಮಾಡ್ತೀನಿ ಈಗ, ಬಾ.
ನಾ ರೀಲ್ಸ್ ಮಾಡ್ತೀನ.
ಹಾ ಬಾ, ಏ ನಿಂಗ್ ನಿಂದ್ರು, ನಾ ಮಾಡ್ತೇನೆ.
ಅಣ್ಣ ಚಾಲ ಮಾಡ್ತ ನೋಡ. ಹಾ. ನೀವು ಏನ ಮಾಡಿದ್ರು ನನ್ನೊಂದು ಗುಂಗುರು ಗುದ್ಲಾನು ಆಗಂಗಿಲ್ಲ.
ನಾವೊಂದು ಹೇಳ್ತೀನಿ ಕೇಳು, ನಮ್ಮನ್ನ ಯಾರು ಎಷ್ಟೇ ತುಳಿದ್ರು ಅವ್ರು ತುಳಿಬೇಕು, ನಾವು ಬೆಳಿಬೇಕು.
ಕುಂಬಾರ ಗಡಿಗತ್ತ ತಲಿ ತಗೊಂಡು ಡಿಲೀಟ್ ಮಾಡೋಣ ಒನ್ನಿಬ್ರೇ.
ನಾವು ಮತ್
ಏ ಬಾಬಾ ನೀ ಉಂಬಾಲೆ
ಅಣ್ಣ ಬಾರಿ ಸರಿ ಬಂದಿಲ್ಲ.
ಡಿಲೀಟ್ ಮಾಡ
ಮಾಡ್ಬಾಲಿ ಬಿಡಮಂಗ.
ಹಾ ಸರಿ ಅಣ್ಣ.
ಏ ಸರಿ ಹೇಳಗಡೆ ಕಡೆ.
ಹೋಗ.
ಮುಗೀತ ಹದ ಮುಗೀತ ನನಗೆ.
ಹೌದು, ಅಲ್ಲ ಬರೀ ಡಿಲೀಟ್ ಮಾಡೋಣ ಚಟ ನಿನ್ನೋದ ಹೋಗ ಸರಿ.
ಅದ ಮುಗ್ಯಾನ ಓದೋ ಓದೋ ಅನ್ನೋರ ಮಕ್ಕಳು
ಅನ್ಕೊಂಡಂಗ ಆಗಂಗಿದ್ರ ಲೈಫ್ ಅಂತ ಯಾಕೆ ಇರ್ತಿದ್ದಣ್ಣ? ಏನೇನೋ ಕಳ್ಕೊಂಡಿ, ಇದ್ಯಾವ ಲೆಕ್ಕ?
ಎಲ್ಲಾ ಲೆಕ್ಕ ಪಕ್ಕ ಚುಕ್ತಾ ಮಾಡ್ತೀವಿ ಮಕ್ಕಳ್ರೆ. ಎಲ್ರ ಕಾಲ ಎಳಿತದೆ ಕಾಲ.
ಹೆಂಗ್ ಬತ್ ವಿಡಿಯೋ?
ಇರ್ಲಿ ಶಾಣೆ ಇದ್ರಿ ಸರಿ, ನಾ ಮಾಡ್ತೀನಿ ವಿಡಿಯೋ, ನೀವು ಒಟ್ಟ ಮಾಡೋದನ್ನ.
ಏ ಇಲ್ಲಿ ಬೇಡ, ಈ ಜಾಗದಾಗ ಮಾಡಿದ್ರೆ ಮತ್ ನೀ ಫೇಮಸ್ ಹಾಕಿ ಬೇಡ. ಈ ಜಾಗ ಚಲೋ ಐತ್ ನಮ್ಗ, ಈ ನಮ್ ಚಲೋ ವಿಡಿಯೋ ಬಂದಾವ್, ನಿನಗೇನ್ ಕೆಲ್ಸ ಇಲ್ಲ, ಆಗೋದಿಲ್ಲ. ಬೇರೆ ಕಡೆ ಜಾಗ
ಎಟ್ಟಾರ ಹೊಟ್ಟೆ ಉರಿ ಇರ್ಬೇಕಲ್ಲ ನಿಮಗ.
ಅಲ್ಲ, ಒಂದ್ ರೀಲ್ಸ್ ಮಾಡಕ್ ಒಂದ ರೀಲ್ಸ್ ಏ ಸಲ ಮಾಡ್ತೀರಿ? ತಗೋಣ ಬಂದಾಗ ಬಡ ಬಡ ರೀಲ್ಸ್ ಮಾಡ್ತಾರ.
ನಡ್ರಿ, ಬೇರೆ ಕಡೆ ಬರ್ರಿ.
ಭಾರಿ ಅದಾರ ಮತ್ತೆ ಇವ್ರು.
ಬಾ, ಆ ಕಡೆ ಬೇರೆ ಇದ್ರ ಮನ್ ಮನ
ಯಾರು ಇದ್ರಲ್ಲ?
ನಾನು ಯಾರು ರೀಲ್ಸ್ ನೋಡ್ ನಾನು ಹಂಗೈತನ.
ಬಾರಿದ. ಏ ಇಲ್ಲಿ ನೋಡಿ, ನಾ ಮಾಡಿದ್ ನೋಡಿ, ಪಟ್ಟಿ ಕಚ್ ಪಡಬ್ಯಾಡ, ಸುಮ್ಮನೆ ಸುಮ್ಮನೆ ಹುಚ್ಚಗತೆ ಕೇಳಿ ನೋಡಿ ಹೆಂಗದ ನಮ್ಮ
ಹಣ
ಅಯ್ಯಪ್ಪು,
ಯಪ್ಪ, ಇದು ಏನ್ ಹೊಣ ಇದೆ?
ಭಾಳ
ಒಡೆದು ಒಡೆದ.
14 ಸನ ಐತಿ ನೋಡಿದ.
ಇದೇನಿದು ಸರಿಯಾ? ಕುಂಭಮೇಳದ ಮೊನಾಲಿಸ.
ಕನ್ನಡ ಬರ್ತಾ ಇಲ್ಲ. ಕುಂಭಮೇಳಕ್ಕೆ ಬಂದ ಮೊನಾಲಿಸಾ, ಜನರ ಆಕ್ರೋಶ.
ಹ್ಮ್
ಭಾರಿ ಅದಾಳ ರೂಪ ಐಕಿ.
ಕಣ್ಣು ನೋಡಕಿನು.
ಅಣ್ಣ ಅಣ್ಣ ನಿಮ್ಗೊಂದು ವಿಷಯ ಗೊತ್ತಣ್ಣ?
ಏನಪ್ಪ
ಅಣ್ಣ, ಕುಂಭ ಮೇಳ ಮೊನಾಲಿಸಾ ಬಂದಾತವಣ,
ಎಲ್ಲಿ ಬಂದಾತಪ್ಪ?
ಇಲ್ಲೇ ಮಮದಾಪುರ್ಗೆ ಬಂದಾತವಣ.
ನಿನ್ನೆ ನಮ್ ದೋಸ್ತ ಅಂದಿದ್ದು ಕರೆನ, ಮಮದಾಪುರಕ್ಕೆ ಮೊನಾಲಿಸಾ ಬರ್ತಾವತ್ತ, ಅದಕ್ಕ ಹೆಂಗ್ ಮಾಡೋದು ಅಂತ ಕೇಳಿದವ. ಆಕೆ ನಮ್ಮ ಊರಿಗೆ ಕರ್ಸಿದ್ರೆ ಭಾರಿ ಆಕತಿಲ್ಲ.
ತಿಂಡಿಲಾಕೈತ್ ಮಮ್ಮ.
ಅದಕ್ಕ ಆಕಿನ ಕರೆಸಿ ಸನ್ರೂಪ್ ಕಾರ್ ಇರ್ತಾವಲ್ಲ, ಮ್ಯಾಗಿನ ಗ್ಲಾಸ್ ಓಪನ್ ಮಾಡು.
ಅವ್ ಹಿಂಗ ಎದ್ದಿರ್ತಾರಲ್ಲ. ಹಾ ಹಾ ಹಾ.
ಹಾ, ಶಟದ ನಿಂದಿರ್ತಾರ ಎದ್ದು. ಹಾ, ಅದ್ರೊಳಗೆ ಶಟದ ನಿಂದಿರ್ಸಿ ಬಿಟ್ರೆ ಆತು, ಒಟ್ಟ ಊರ್ ತುಂಬಾ ಎಲ್ಲಾ ಕಡೆ ಮೆರವಣಿಗೆ ಮಾಡ್ಕೊಂಡ್ ಬಂದ್ಬಿಡು ಒಟ್ಟ.
ಅಣ್ಣ, ಆಕಿ ಜೊತೆ ಬಾಡಿ ಗಾರ್ಡ್ಸ್ ಬಂದಿರ್ತಾರೆ.
ಹಾ, ಬಂದಿರ್ತಾರಲ್ಲ.
ಹೌದನ? ಇನ್ನೊಬ್ಬ ಅಕ್ಕ ನಮ್ ಕಡೆ, ಇನ್ನೊಬ್ಬ ಬಾಡಿಗಾರ್ಡ್ ಅವನ ಜೊತೆ ಆಕಿ ಜೊತೆ ಬರ್ತಾನ.
ಹಾ, ಅವನು ಕರ್ಸುನು.
ಇಲ್ಲ ಇಲ್ಲ, ಅವ್ನ್ ಬಂದಿರ್ತಾನ ಕಾಣತ್ತಾವ.
ಹಾ, ಅವ್ರ ಜೊತೆ ಬಂದಿರ್ತಾರಲ್ಲ.
ಹಾ ಹೌದು.
ಏ ಒಂದ್ ಎರಡ್ ಮೂರ್ ಮಂದಿ ಹೆಚ್ಚಿಗಿರ್ಲಿ, ಅದಕ್ಕೇನಾಕತೆ?
ಹೌದನ್ನ? ಹಂಗ ಕರ್ಸೋಣ.
ಏನ್ 200 ರೂಪಾಯಿ ಹೆಚ್ಚಿಗೆ ಹೋದ ಒಟ್ಟ.
ಹೌದಾ?
ಅಟ್ಟಲ್ಲ 200 ರೂಪಾಯಿನಲ್ಲ.
ದೋನ್ 250
ನೋಡ್ತೀನಿ ಅಪ್ಪ, ಮೊನಾಲಿಸ ಬಂದ ಅಲ್ಲಿದ ನಾ ಅಲ್ಲಿ ಹೋಗ್ಬೇಕಂತ ಮಾಡಿದ್ನಲ್ಲ ಕೊಂಬ ಮಾಡಕ್ಕೆ, ಇಲ್ಲೇ ಬರ್ತಾ ಆತ.
ಅಲ್ಲೇ ಕರ್ಸೋಮ, ಇಲ್ಲೇ ಕರ್ಸೋಮ.
ಅಲ್ಯಾಕ ಹೊಕ್ಕಿ ಮಳ ಮತ್ ಸುಮ್ಮನೆ ರೊಕ್ಕ ಹಾಳ, ನಿದ್ದೆ ಹಾಳ
ಹ್ಮ್
100 150 ರೂಪಾಯಿ ಕೊಟ್ರೆ ಬರ್ತಾಳ ಆಕಿನ.
ಬರ್ತಾಳ.
ಅದೇ ಹಂಗಾರೆ ಫಟ ಫಟ ರೆಡಿ ಆಗ್ ನೀವು.
ತಲೆ ಕರ್ಸಬೇಡಿ.
ನಮ್ ಪೌಡ್ರ್ ಗಿಡ್ರ್ ಹಚ್ಕೊಂಡ್ ನೋಡ್ಕೊಂಡ್ ನೋಡಾಕ್ ಬರ್ತೀನಿ.
ಇಲ್ಲಿ ಕಾರ್ ತಗೊಂಡ್ ಹೋಗುನು. ಕಾರ್ ತಗೊಂಡ್ ಹೋಗಿ
ನೀವು ಹೋದ್ರೆ ನಾನೇ ಕರ್ಕೊಂಡ್ ಬಂದ್ಬಿಡ್ತೀನಿ.
ಮತ್ತೆ ಹೆಂಗೂ ಬಾಡಿ ಗಾರ್ಡ್ ಇರ್ತಿ, ಮತ್ತೆ ನೀನ ಕರ್ಕೊಂಡ್ ಬರ್ಬೇಕು.
ನೀ ಬಾಡಿಗಾಡ ಹೋಗ್ಬೇಕಲ್ಲ ನೀ.
ಈಗ
ಆಯ್ತು, ಹಂಗಾದ್ರೆ ಹೋಗ್ತೀನಿ.
ಹ್ಮ್
ಕರ್ಕೊಂಡ್ ಬಂದ್ಬಿಡ್ ನೀನ್ ಹಂಗಾರ.
ನನ್ನ ಖರ್ಚು 100 ರೂಪಾಯಿ ಕೊಡೋಂಗ್ ಹೆಚ್ಚಿಗೆ.
200 ತಗೊಳಲ್ಲಿ ಬರೀ 200 ತಗೊಂಡಿ, ತಲೆ ಕರ್ಸಬೇಡಿ.
ಎರಡು ಒಂದಲ್ಲ ನಾವು.
ಆಕಿನ ನೋಡಾಕ ಸಾವಿರ ಸಾವಿರ ರೂಪಾಯಿ ಖರ್ಚು ಮಾಡ್ತಾರ, ನಿನಗೆ 200 ರೂಪಾಯಿ ಆತಿ ಏನೈತಿ ಇಲ್ಲ ಬೇ
ಏನು ಬರಿಗಟ್ಟುದೇ ಬಾ.
ಏ ಇದು ಅಮ್ಮ, ಮತ್ ಕಾರ
ಕಾರ್ ಮತ್ ನೀನ ಕರ್ಕೊಂಡ್ ಬರ್ತೀನಿ, ಮತ್ ಕಾರ್ ನಾ ರೆಡಿ ಮಾಡ್ಲು.
ಒಂದ್ ಕೆಲಸ ಮಾಡ ಹಂಗಾದ್ರೆ ಅಲ್ಲಿ ಮಂಬಾಪುರ್ನಾಗ ನಮ್ ದೋಸ್ತ ಅದಾನ.
ಹಾ
ಇದನ್ನ ಯಾವ ಸೈಕಲ್ ಮೋಟರ್ ತಗೊಂಡ್ ಹೋಗಿ ಸೈಕಲ್ ಮೋಟರ್ ಅವ್ನ ಮನಿ ಮುಂದೆ ಹಚ್ಚಿ ಅಲ್ಲೇ ಅವ್ನ ಸಣ್ಣ ಕಾರ್ ಐತೆ, ಅದೇ ಕಾರ್ ತಗೊಂಡ್ ಮೊನಾಲಿಸ ತಗೊಂಡ ಸೀದಾ ಈ ಕಡೆ ಬಂದ್ಬಿಡ್ತೀನಿ ಸೀದಾ.
ಹಾ ಹಾ ಅಲ್ಲೋ, ನೀ ಗಾಡಿ ತಗೊಂಡ್ ಹೋದಿ ಮತ್ತ ಅಕಸ್ಮಾತ್ ಅವ್ ಇರ್ಲಿಲ್ಲ ಅಂದ್ರ?
ಏ ಅಲ್ಲೇ ಇರ್ತಾನ, ಎಲ್ಲಿ ಹೋಗ್ಲ.
ಏ ಅವ್ ಹೆಂಡತಿ ಡೆಲಿವರಿ ಬೇರೆ ಆಗ್ತಿರ್ತಾನ ಅವಾಗ ಅವಾಗ, ಮತ್ತ ಅಲ್ಲಿ ಏನ್ರ ಹೇಳಿದಂದ್ರ ಅವ
ಇಲ್ಲ ಇಲ್ಲ, ಆ ವರ್ಷಕ್ಕೆ 12 ತಿಂಗಳು ಬರೀ ಡೆಲಿವರಿನಾಕ ಅವನ.
ಇಲ್ಲ ಇಲ್ಲ ಹೌದಲ್ಲ.
ಮಳ್ಳ ಹಳೆ ಮಳ್ಳ.
ಫೋನ್ ಹಚ್ಚಿ ಕೇಳಿ ನೋಡು.
ಕಾರ್ ಬರ್ತಾನ ಕನ್ಫರ್ಮ್ ಮಾಡ್ಕೊಳ್ಳಿ, ಹಂಗ ಹೋಗೋದಲ್ಲ.
ನಾನೊಂದು ಕೇಳತ್ತೀನಿ ಗಪ್ನಿ.
ಹ್ಮ್
9900868491.
9 ಅದು ಇಲ್ಲ.
ಇಲ್ಲ ಆಮೇಲೆ ಬಂತು.
ಹಾ ಇರ್ಲಿ.
ಹಲೋ ದೋಸ್ತ, ಎಲ್ಲಿದೆ?
ಏನಿಲ್ಲ, ನಿನ್ ಕಡೆ ಒಂದ್ ಕೆಲಸ ಆಗ್ಬೇಕ. ಅಂದ್ರ ಅಲ್ಲಿ ಮಮದಾಪುರಕ್ಕೆ ಏನೋ Monalisa ಬಂದಾವ ಅಂತಲ್ಲ, ನಾವ್ ಒಂದ್ ಮಳ್ಳ ಇಂಥವೆಲ್ಲ ಫೋನ್ ಹಚ್ಚಿ ಹೇಳಲ್ಲಪ್ಪ ನೀವು ನಮ್ಗೆ ಗೊತ್ತಾದಾಗ ನಾವು ಹಚ್ಬೇಕು ನಿಮ್ಗೆ ಫೋನ್. ಏನಿಲ್ಲ, ಒಂದ್ ಸ್ವಲ್ಪ ಅಂದ್ರೆ ನಿಮ್ದು ಸಣ್ಣ ಕಾರ್ ಐತಲ್ಲ, ಒಂದ್ 2 ತಾಸು ಕಾರ್ ಕೊಡಕತ್ ದೋಸ್ತ. ಪದ್ಧಸ್ರಿ ಒಟ್ಟ ಹಾಕಿನ Monalisa ಹೇಳಿ ಈ ಕಡೆ ಬಬ್ಲೇಶ್ವರ ಕರ್ಕೊಂಡ್ ಬಂದ್ಬಿಡ್ತೀನಿ. ಹಾ ಆಯ್ತಪ್ಪ, ಮತ್ ಮರಿಬೇಡ ನೀ, ಮತ್ತೆ ಎಲ್ಲ ಕೈ ಕೊಟ್ಟೆ ಅನ್ನೋದು. ಹಾ ರೈಟ್, ಒಂದ್ 10-15 ನಿಮಿಷ ಬರ್ತೀನಿ ಈಗ. ಅಲ್ಲೇ ಇರು, ಸರ್ಕಲ್ನಾಗ ಇರು, ಬಂದೆ.
ಡಿಸೈನ
ಕೊಡ್ತಾನ 200 ರೂಪಾಯಿ.
ಅವನಿಗೆ.
ಒಳ್ಳೆ 200 ಕೊಡ್ತೀನ, ನನಗೆ 2 400 ಆಕೈತಿ.
ಎಷ್ಟು ಹುಚ್ಚ ನೀವು, ಸೈಕಲ್ ಮೋಟರ್ ಡೀಸೆಲ್ ಹಾಕ್ತಾರ. ಕಿಸ್ಬಾಳಿ ಕಿಸ್ಬಾಳಿ ಬಾ.
ಅಮ್ಮ ಮತ್ತೆ ಸೈಕಲ್ ಮುಡ್ಕೊಂಡು ಹೋಗಿ ಬಂದ್ಬಿಡ್ತೀನಿ ನಾ.
ನಡಿ ನಡಿ, ಒಟ್ಟ ಇದ ಇದ ಬರ್ತ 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 ಬಿಡು. ನಡಿ ನಡಿ, ಸ್ಪೀಡ್ ಐತಿ, ಕರ್ಕೊಂಡ್ ಬರ್ಬೇಕು, ಕರ್ಕೊಂಡ್ ಬರೋದು ಐತಿ.
ಏ ಹೇ ಅನಾಹುತ ರೂಪಾಯಿ.
ಏ ಅನಾಥ ಅಮ್ಮ, ಬಾಳ ಖುಷಿ ಆಗತ್ತೆ ನನಗೆ.
ಹಾ. ಯಾಕ?
Monalisa ಕರ್ಕೊಂಡ್.
ಎಸ್, ಹೊಡಿ ಹೊಡಿ. ಎಸ್ ಅಂದೆ, ಎಸ್ ಅಂದೆ.
ಎಸ್.
ಒಬ್ಬಕಿನಲ್ಲ ಎಸ್ ಸರಿ ಹಾಕಿನಿ. ಇಲ್ಲೇ ತರು, ಇಲ್ಲೇ ತರು, ಶಾಂತೂರ್ ಸರ್ಕಲ್ ತರುಣ ಆಕಿ.
ಯಾಕ ಸಣ್ಣ ರೂಪಾಯಿ ಹಾಕಿ ಸಣ್ಣ ರೂಪಾಯಿ ಹೆಂಗ್ ಬರ್ಬೇಕು? ಲಕ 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 ಲಕ್ಕ ಲಕ
ಹಾ, ನೀ ನಡೀತ್ಯಾ?
ಹಾ ನಡಿ.
ಆಕಿನ್ ಕರ್ಕೊಂಡ್ ಹೋಗ್, ಗಾಡಿಯಲ್ಲೇ ಹಚ್ಚ ಹೋಗಿ. ಹಾ ರೈಟ್, ಹಾ ಹೋಗಿ, ಹಾ ಹೋಗಿ ಹೋಗಿ.
ಮೊನಾಲಿಸಾಗೆ.
ಜೈ ಜೈ ಜೈ.
ಇರ್ಲಿ ಇರ್ಲಿ, ಒಂದು ಓಕೆ, 500 ರೂಪಾಯಿ.
ತಗೋ, ಒಂದೇ ಫೋಟೋ ಪಟ್ನೆ ತಗೋ, ಬೇಗ ತಗೋರಪ್ಪ.
5
ಈಗ 500 ಬರ್ತದೆ.
ತೆಗಿಯಲ್ಲ ಒಂದ್.
500 ರೂಪಾಯಿ ಒಂದ್ ಸೆಲ್ಫಿ 500 ರೂಪಾಯಿ ಐತೆ.
ಇಲ್ಲ ಅಣ್ಣ.
ತೆಗಿತ ಪಟ್ನ ಮುಖ ಕೈ ತೆಗಿಲ್ಲ. ಏ ಸರ್ ಸರ್, ಏ ಸರ್ ಸರ್, ಪಟ್ನ.
ಅಣ್ಣ, ಒಂದು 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 ಅಣ್ಣ,
ಏ 500 ರೂಪಾಯಿ ಒಂದು ಫೋಟೋ 500 ರೂಪಾಯಿ ಕೊಡು. ಏ 500 ರೂಪಾಯಿ.
500 ರೂಪಾಯಿ ಕೊಡ್ಲಿಕ್ಕೆ ಬದಿ ಮಗನು.
ಆಯ್ತು.
ಫೋನ್ ಪೇ ಮಾಡಿ, ಫೋನ್ ಪೇ ಮಾಡ್ತೀರ?
ಏ ಹಾ, ಪಟ್ನ ಅದೇ ನಮ್ಮ ಪಟ್ನ ಮಾಡು.
ನನ್ನ ಫೋಟೋ ಒಂದ್ ಫೋಟೋ ತೆಗೀರಲ್ಲ.
ಏ ಮೊನಾಲಿಸಾ, ನಿಮ್ಮ ಪ್ಲೇಟ್ ಬಜ್ಜಿ ಬೇಕನೆ?
ಏ
ಮೊನಾಲಿಸಾಗೆ, ಮೊನಾಲಿಸಾಗೆ.
ನಾನು ಮೊನ್ನೆ ಬಬಲಾಪುರಕ್ಕೆ ಬಂದಕ್ಕೆ ಮೊನಾಲಿಸಾ.
इसको छोड़ छोड़ दो, एक एक छोड़ दो, एक एक छोड़ दो। एक माला लो, एक सेल्फी दिया।
ठीक है,
ओके, हाँ ठीक है, माला का पैसा दो पहला पैसा।
फोन पे करता हूँ।
ठीक है। बाउंसर इसको फोन पे करेंगे।
ಹಾ ಹಾ, ಒಂದು ಬರೋ. ಬಾ ಬಾ, ನೀ ಬಾ. ಸಾವಕಾಶ ನೋಡಿ ಕಬರ್ ಆರ್ದಂಗ ಮಾಡಕ್ರಿಲ್ಲ. ದಿನ ಟಿವಿನಾಗ ಬರ್ತಾರ.
ठीक।
ನಡಿ ನಡಿ, ನೀ ಬರೋ. ಸ್ವಲ್ಪ ನಗ್ತಾವಳಿತ ನೋಡಿ, ಕಬರ್ ಆರ್ದ ಮಾಡ್ತಾನೆ ಅಂದ್ರೆ ಹೆಂಗಸರು ನೋಡಿ ನೋಡಿ.
ये बाउंसर मेरे को बहुत अच्छा है, इसको दिएगा, ये स्मार्ट भी है, तो चलेगा।
ಮತ್ ನನಗ ಇಲ್ಲ.
तो नहीं, ನಿಮ್ಗಿಲ್ಲ।
ಅಲ್ಲ, ಅವನವನು ಮಧ್ಯಪ್ರದೇಶ ಬಂದ ಆತನ ಮಧ್ಯಾಹ್ನ ಊಟ ಬಿಟ್ಟು ಬೆನ್ನ ಹತ್ತಿದಕ್ಕೆ ಮನಗಂಡ ತಿಳಿಸಿದ್ವಿ.
ಆಯ್ತು.
ಏ ಬಾ ಬಾ ಹೋಗೋಣ.
ಚಲೋ ಚಲೋ.
ನಿಮಗೆ ಚೇಂಜ್ ಗರಾಜಿಗೆ ಬಾಳ.
ಮಲ್ಲ ಹೆಂಗೈತ್ ನೋಡಿ ಮಾಲೆ.
ಹೌದಾ ಮಗನೇ? ಏ Monalisa ತೂ ತೋಡ ಬಸ ಇಲ್ಲಿ ಬಾ ನೀನು.
ಅಲ್ಲ ಮಲ್ಲಣ್ಣ, ಮಮದಾಪುರಕ್ಕೆ ಹೋಗಿ ಮಧ್ಯಾಹ್ನ ಊಟ ಬಿಟ್ಟು ಅಕ್ಕಿನ ಕರ್ಕೊಂಡು ಇಲ್ಲಿ ತನಕ ಬಂದಿನಿ, ಮತ್ತೆ ಅದಕ್ಕೆ ನನಗೆ ನೋಡಿ ಆಕಿ ಮೆಚ್ಚಾಳ.
ಏ ನಿನ್ನಕ್ಕೆ ಮೆಚ್ಚ ಬಂದವ, ನಿನ್ನ ಹುಚ್ಚ ಹಿಡಿಸಿ ಮತ್ತೆ ಉತ್ತರ ಪ್ರದೇಶಕ್ಕೆ ಹೋಗ್ಬೇಕಂತ ಬಂದವ.
ಅಲ್ಲ ದೋಸ್ತ, ಆಕಿ ಮೆಚ್ಚಿ ಏನಲ್ಲ ನನಗೆ ಹುಚ್ಚ ಹಿಡಿಸಿದ್ರು. ಆಕಿ ಎಲ್ಲಿ ಉತ್ತರ ಪ್ರದೇಶ ಎಲ್ಲ ಎಲ್ಲಿ ಹೋದ್ರ ಆಕಿ ನಾ ಬಿಡೋದೇ ಇಲ್ಲ, ಆಕಿ ನನ್ನ ಬಿಡೋದಿಲ್ಲ.
ए बेबी
ನೀನು ಅಡ್ಮಿಟ್ ಮಾಡ್ದ ದವಾಖಾನಿಗೆ ಹೋದೆ.
बेबी इधर जल्दी आओ,
ಕಡಿಮೆ ಇರುತ್ತೆ ನೋಡಕ್ಕೆ.
रुको बेबी, थोड़ा देर में आएगा रुको।
ओ, जल्दी बात करेंगे, जल्दी आओ।
ऐसे आएगा।
ಏನ್ ಮಾತಾಡತ್ತೀರಿ ನೀವು?
उसको क्या हो गया?
ये क्या नहीं इधर बात कर रहा?
ಕನ್ನಡ ಮಾತಾಡ್ರಲ್ಲೇ.
ಇಲ್ಲ, ಆಕಿ ಕನ್ನಡ ಬರಲ್ಲ, ಅದ
ನೀ ಮಾತಾಡ.
ओ बाउंसर्स बाउंसर्स छोड़ दे उसको, उसको छोड़ दे।
ನನಗೆ ಗೊತ್ತಾಗತ್ತೆ, ಆಕಿ ಗೊತ್ತಾಗತ್ತೆ. ಆಯ್ತು
ತಾಪಾಲ ಆಯ್ತಲೇ. ನೀ ಆಕಿ ಜೋಡಿ ಹೋಗ್ಯಾರ, ನಾ ಹೊಕ್ಕನ ಮತ್ತ.
ಆಯ್ತು, ನೀ ಹಂಗಾದ್ರೆ ಈ ಕಡೆ ಹೋಗು, ನಾ ಈ ಕಡೆ ತೊಗೊಂಡು ಈ ಕಡೆ ಹೋಗ್ತೀನಿ ನೀನು.
ಏ ಅಡಿಸಿ ಮಗನೇ, ಆಕಿ ತಾಯಿ ನಾನ್ ನಿನ್ ಜೋಡಿ ಬಂದನ, ನೀ ಕಿಸಿಲಾಕ ಬರ್ತೀನಿ ನಿನ್ನೆ ಇಲ್ಲಿ.
वो बेबी वो बाउंसर का क्या बोलेगा?
वो क्या नहीं ऐसा बोल रहे?
ओ उसको छोड़ दे, कैसी वैसी ऐसी वैसी जा नहीं, छोड़ो उसको, जल्दी आओ।
ಏ ಹೇಸಿ, ನೀ ಮಾತಾಡಿ ಎಲ್ಲ ಹೊಲ್ಸಿ ಹಿಡಿಸಿ ಹಂಗಿಲ್ಲಿ.
अयो इधर से भी ऐसा करेगा, इधर आएगा ऐसा बोलेगा।
ಮಳ್ಳ ಅಲೆ ಮಳ್ಳ, ಅಕ್ಕಿ ಏನು ಹೊಲ್ಸ್ ಹಿಡಿಸ್ತಾವ? ನಮ್ಮ ಇಬ್ಬರು ನಡಕ್ ಬಂದು ನೀವು ಹೊಲ್ಸ್ ಹಿಡ್ಸಾಕತ್ತಿಲ್ಲ.
ಏ ಅಡಿಸಿ ಮಗನೇ, ಆಕಿ ನನ್ಗೆ ಭೇಟಿ ಮಾಡಿಸ್ತೀನಿ, ನಾನು ಜೋಡಿ ಕಳಿಸ್ತೀನಿ ಅಂತ ಬಂದಿ, ಅದಕ್ಕೆ ನಾ ಬಂದನ.
ಹ್ಮ್.
ಏನ್ ಹೇಳ್ತಿಲ್ಲ, ಆಕೆ ಕರ್ಕೊಂಡು ಹೋಗೋ.
ಏ ನೀ ಸರ್ವ ಯಾಕೆ ಯಾಕೆ ಜಗಳ ಆಡ್ತೀರಿ?
ಅಮ್ಮ, ನನಗ ಮೊನಾಲಿಸನ್ ಭೇಟಿ ಮಾಡಿ ನಾ ಜೋಡಿ ಕಳಿಸ್ತೀನಿ ಅಂತ ಹೇಳಿ ಕರ್ಕೊಂಡ್ ಬಂದ. ಈಗ ಅವ ತೊಗೊಂಡ್ರ ಆಕಿನ.
ಏ ತಪ್ಪಲ ನಿಂದ, ಇಬ್ರು ಕೂಡ ಬಂದ್ರೆ ಇಬ್ರು ಕೂಡ ಹೋಗ್ಬೇಕು ನೀವು. ಏ ಈಕಿನಾನಕ್ಕೆ ಮೊನಾಲಿಸಾ.
ಏ ಮಮ್ಮ, ಮೊನಾಲಿಸಾ ಅಲ್ಲ, ಮೊನಾಲಿಸಾ.
ಯಾ ಮೊಲಾಲಿ ಪೇಸರೇ ಇರ್ಲಿ ಮೊಲಾಲಿಸಾರೇ ಇರ್ಲಿ, ಚಂದದಾಳಲ್ಲ ಹೋಗದಿ ಪುರ ತಳದ ಪುರ ತಲಿ ತನಕ ಚಂದ ಅದಾಳಲ್ಲೋ.
ಓ ಆಕಿ ಚಂದ ಜಗಳ ಆಕಿ.
ಏ ಸರಿ, ಇಬ್ರು ದೋಸ್ತಿ ತಗೊಳ್ಳಿ, ಒಟ್ಟ ಜಗಳಾಡಬಾರ್ದು. ಆಕಿದು ಟ್ರೈನ್ ಬರೋ ಟೈಮ್ ಐತೆ, ಆಕಿನ ನಾ ಬಿಟ್ಟು ಬರ್ತೀನಿ. ದೋಸ್ತ, ನಾವ್ ಆ ಹುಡುಗಿ ಸಲ ನಾವಿಬ್ರು ದೋಸ್ತರು ಯಾಕೆ ಜಗಳ ಆಡಮ್ಮ? ಅವೆಲ್ಲ ಅವ್ರ ಊರಿಗೆ ಹೋಗಿ ಅವ್ ಬಿಟ್ಟು ಹೋಕ್ಕಾರ, ನಾವು ನಮ್ಮ ಮನೆಗೆ ಹೋಗಿ ನಡಿ ಆ ಕಡೆ.
ನೀ ಹೇಳಿದ್ ಬರೋಬರ್ ದೋಸ್ತ.
ನಡಿ.
ಬಾ, ನಾವೇ ಕರ್ಕೊಂಡು ಅವ್ರ ಸಲುವಾಗಿ.
ಎಲ್ರಿಗೂ ನಮಸ್ಕಾರ. ಜನ ಮರಳೋ ಜಾತ್ರೆ ಮರಳೋ ಮೀಡಿಯಾ ಮರಳೋ ಶಂಭೋಲಿಂಗ ಅಂತ. ಈ ಮೀಡಿಯಾಗಳು ಹೆಂಗಪ್ಪ ಅಂದ್ರ ಜೀರೋ ಇದ್ದ ವ್ಯಕ್ತಿಗಳನ್ನು ಹೀರೋ ಮಾಡ್ತಾವ, ಹೀರೋ ಇದ್ದ ವ್ಯಕ್ತಿಗಳನ್ನ ಜೀರೋ ಮಾಡ್ತಾವ. ಉದಾಹರಣೆಗೆ ಹೇಳ್ಬೇಕಂದ್ರ ಜಂಗಲ್ನಾಗಿನ ಮಂಗನಗತೆ ಆರಾಮಿದ್ದ ಜಂಗಲ್ ಜಾಕಿ ಅಂತ ಹೇಳಿ ಅವನ್ ತಂದ ಹಳ್ಳಿ ಹಳ್ಳಿದ ಪ್ಯಾಟೆಗೆ ಬಂದ ಅವ್ರೊಳಗೆ ಮೆರೆಸ್ತಾರ. ಮುಂದೊಂದಿನ ಅವನ ಕಡೆ ಪಿಕ್ಚರ್ ಮಾಡಿಸ್ತಾರ, ಮುಂದೊಂದಿನ ಅದು ಸತ್ತು ಹೋಗ್ಬಿಡ್ತದೆ. ಹಂಗ ತೇರಿ ಮೇರಿ ಆಡಿನ ಖ್ಯಾತಿಯ ರಾಣು ಮಂಡಲ ಅಂಟಿಸಬೇಕ ಎನ್ನ ಯಪ್ಪ ಅನ್ಕೋತ ತಿರ್ಗಾಡಕ್ಕಿ ಅಂತಕ್ಕೆ ತನ್ನ ದೊಡ್ಡ ಸಿಂಗರ್ ಮಾಡಿಬಿಟ್ರು. ಸಿಂಗರ್ ಆಗಿಂದ ಮತ್ತೆ ಹೋಗಿ ಟೆಂಪಲ್ ಬಂದು ಗುಂಪಿನಾಗ ಮತ್ತೆ ಎನ್ನ ಅನ್ನೋ ಪರಿಸ್ಥಿತಿಗೆ ತಂದಿಟ್ರು. ಕಚ್ಚಾ ಬದಾಮ್ ಅಂತೇಳಿ ಬದಾಮ್ ಮಾಡ್ಕೊಂಡಿದ್ದ ಕಾಕಾನ ಪೂರ ಕಾಚಾ ಇರ್ಲಾರ್ದಂಗ ಮಾಡಿರ್ತಾರ. ಕಮ್ಮಗ ಹಾಡಾಡ್ಕೋತಿರ್ತದ, ಬದಾಮ್ ಬದಾಮ್ ಕಚ್ಚಾ ಬದಾಮ್ ಕಾಚಾ ಬದಾಮ್ ಹಿಂಗ್ ಮಾಡಿರ್ತಾರ.
ಇವ್ರಂಗ ಕಾಪಿನಾಡು ಚಂದು ಅಂತ ಬಂದ, ಶಿವಣ್ಣ ಅವರ ಅಭಿಮಾನಿ, ಪುನೀತ್ ಅವರ ಅಭಿಮಾನಿ ಅಂತ ಹೇಳ್ಕೊಂಡು ಬಂದ, ಅವನು ಕಾಲ್ಲಾರ್ದಂಗ ಮರ್ಯಾದ. ಇವ್ರಂಗನ ಮತ್ತ ಇನ್ನೊಬ್ಬ ಹುಚ್ಚ ವೆಂಕಟ್ ಬಂದ, ಹುಚ್ಚ ವೆಂಕಟ ಅವನು ಹುಚ್ಚ ಹಿಡ್ದು ಅವನು ಹೋಗ್ಬಿಟ್ಟ. ಶ್ರಮ ಇರ್ಲಾರ್ದ ರಾತ್ರಿ ರಾತ್ರಿ ಯಾರು ಬೆಳೆದಾರೋ ರಾತ್ರಿ ರಾತ್ರಿ ಹೇಳ ಹೆಸರಿಂದ ಹೋಗ್ಯಾರ ಅವ್ರು.
ನಾನು ನಿಮ್ಮ ಪ್ರೀತಿಯ ಮೊನಾಲಿಸಾ. ಎಲ್ಲರೂ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಟೀಮನ್ನು ಬೆಳೆಸಿ ಹರಿಸಿ.